ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆ ಗೊತ್ತೈತಿ, ತಮ್ನೇಲ ನೋಡಿದ್ರಿ. ತಮ್ನೇಲ್ಯಾಗ ನಾ ಏನಂತ ಹಾಕಿನಪ್ಪ ಅಂದ್ರೆ, ಯಾವುದೋ ಒಂದು ಟೈಟಲ್ ಇದಾತಲ್ಲ, ಒಟ್ಟು ಅಲ್ಟ್ರಾ HD, 4K ಈ ಥರದ ಒಂದು ಟೈಟಲ್ ಯಾವ್ದಾರ ಒಂದು ಫ್ರೇಮ್ನ, ಯಾವ್ದಾರ ಒಂದು ಬ್ಯಾನರ್ನ ನೀವು ನೋಡಿರ್ತೀರಿ ಗೂಗಲ್ದಾಗ. ಸೊ ಫ್ರೆಂಡ್ಸ್, ಯಾವುದೋ ಒಂದು ಇಮೇಜ್ನ ನೀವು ನೋಡಿರ್ತೀರಿ. ಸೊ ಫ್ರೆಂಡ್ಸ್, ಅದ್ರಾಗಿರುವಂಥ ಒಂದು ಟೈಟಲ್ ನಿಮಗೆ ಭಾಳ ಅಟ್ರಾಕ್ಟ್ ಅನಿಸ್ತೈತಿ, ಅದು ನಿಮಗೆ ಬೇಕಾಗಿರ್ತೈತಿ. ಅದು ಯಾವ ಯಾವ ಒಂದು ರೂಪದಾಗ ಬೇಕಾಗಿರ್ತೈತಪ್ಪ ಅಂದ್ರೆ PNG ಅಂದ್ರೆ ಸ್ಟಿಕರ್, ಈ ಒಂದು ಸ್ಟಿಕರ್ ರೂಪದಾಗ ಈ ಒಂದು ಟೈಟಲ್ ಅನ್ನೋದು ನಿಮ್ಗೆ ಬೇಕಾಗಿರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನೀವು ಏನಾರ ಯಾವ್ದಾದ್ರು ಒಂದು ಕಂಟೆಂಟ್ ಕ್ರಿಯೇಟರ್, ಯಾವ್ದಾರು ಒಂದು ಸೋಷಿಯಲ್ ಮೀಡಿಯಾದಾಗ ಯಾವ್ದಾದ್ರು ಒಂದು ಎಡಿಟಿಂಗ್ ಮಾಡೋರಾಗಿದ್ರಪ್ಪ ಅಂದ್ರೆ ಈ ಥರದ ಆಸೆ ಇರ್ತಾವೆ, ಯಾವ ಥರ ಮಾಡೋದು, ಈ ಒಂದು ಪ್ರಾಬ್ಲಮ್ ಅನ್ನೋದು ಎಲ್ಲರೂ ಫೇಸ್ ಮಾಡ್ತಿರ್ತೀರಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಅನ್ನೋದು ಗೊತ್ತಾಯ್ತು. ಈ ಒಂದು ಪ್ರಾಬ್ಲಮ್ಗೆ ಯಾವ ಥರ ನಾವು ಸಾಲ್ವ್ ಮಾಡ್ಕೊಳ್ಳೋದು, ಯಾವ ಥರ ಈ ಒಂದು ಟೈಟಲ್ನ ನಾವು ಪಡ್ಕೊಳ್ಳೋದು ಸ್ಟಿಕರ್ ಮುಖಾಂತರ ಅಂತೇಳಿ ನಿಮಗೆ ಫುಲ್ಲಿ ಈಸಿ ಆಗುವಂಗೆ ಒಂದು ಅಪ್ಲಿಕೇಶನ್ ಹೇಳ್ತೀನಿ. ಆ ಒಂದು ಅಪ್ಲಿಕೇಶನ್ದಾಗ ಹೋಗ್ಬಿಟ್ಟು ನಿಮ್ಗೆ ಬೇಕಾದಂಥ ಟೈಟಲ್ನ ಅಲ್ಲಿ ಹಾಕಿಬಿಟ್ಟು ನೀವು ಸ್ಟಿಕರ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ನಾನು ಹೇಳುವಂಥ ಈ ಒಂದು ಟ್ರಿಕ್ನ ನೀವು ಫಾಲೋ ಆಗಬೇಕು. ಈ ಒಂದು ಟ್ರಿಕ್ ನಿಮ್ಗೆ ಯೂಸ್ಫುಲ್ ಆಗ್ಬೇಕಂದ್ರೆ ನೀವು 4K ಒಳಗೆ ಅಂದ್ರೆ ಅಲ್ಟ್ರಾ HD, HD ಈ ಥರ ಒಂದು ಕ್ವಾಲಿಟಿ ಒಳಗೆ ನೀವು ಅನ್ಕೊಂಡಂಥ ಇಮೇಜ್ ಇರ್ಬೇಕು. ಅಥವಾ ನಿಮ್ಗೆ ಇಮೇಜಿನ ಆ ಥರ ಒಂದು ಕ್ರಿಯೇಟ್ ಮಾಡೋಕೆ ಬರಲಿಲ್ಲಪ್ಪ, ಆ ಒಂದು ಇಮೇಜ್ ಲೋ ಕ್ವಾಲಿಟಿ ಒಳಗೆ ಐತೆ ಅಂತ ಅನ್ಕೊಂಡಿದ್ರೆ ನೀವೇನಿಲ್ಲ, ನೀವು ಅಲ್ಟ್ರಾ HD ಮಾಡಕತ್ತೀರಿ, ಹಲವಾರು ಥರ ವೆಬ್ಸೈಟ್ ಬರ್ತಾವೆ. ಅದ್ರೊಳಗೆ ದುಡ್ಡು ಕೊಟ್ಟು ನೀವು ಅಲ್ಟ್ರಾ HD ಮಾಡ್ಕೋಬೋದು. ಅಥವಾ ನೀವು ಪ್ರೀಮಿಯಂ ವರ್ಷನ್ನ ನೀವು ಡೈರೆಕ್ಟಾಗಿ ನೀವು ಪಡ್ಕೊಂಡ್ಬಿಟ್ಟು ನೀವು ಅಲ್ಟ್ರಾ HD ಮಾಡ್ಕೋಬೋದು ಯಾವುದೋ ಒಂದು ಇಮೇಜಿನ. ಸೊ ಫ್ರೆಂಡ್ಸ್, ನಿಮ್ಮ ಮುಂದಿನ ಒಂದು ಟಾಪಿಕ್ನ್ಯಾಗ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಒಂದು ಇಮೇಜಿನ ನಾವು ಯಾವ ಥರ ಟೈಟಲ್ ಅಂದ್ರೆ ಯಾವ ಥರ ಒಂದು ಟೈಟಲ್ನ ನಾವು ಸ್ಟಿಕರ್ ಮುಖಾಂತರ PNG ಮುಖಾಂತರ ಕನ್ವರ್ಟ್ ಮಾಡೋದು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ, ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ ಸಬ್ಸ್ಕ್ರೈಬ್ ಆಗಲಿಕ್ಕೂ ನಡಿತೈತಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ಗೂ ನಾನು ಒಂದು ರಿಪ್ಲೈ ಮಾಡ್ತಿರ್ತೀನಿ. ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ದಾಗ ಪ್ರತಿಯೊಂದು ವಿಡಿಯೋದ ಲಿಂಕ್ ಇರ್ತಾವೆ. ಯಾವ ಥರದ ವಿಡಿಯೋಗಳದಾವಪ್ಪ ಅಂದ್ರೆ, ಯಾವ ಥರದ ಲಿಂಕ್ಗಳದಾವಪ್ಪ ಅಂದ್ರೆ ಅರ್ನಿಂಗ್ಸ್ ರಿಲೇಟೆಡ್ ಕಂಟೆಂಟ್ಗಳು ಭಾಳ ಅದಾವೆ. ನೀವು ಇನ್ಸ್ಟಾಗ್ರಾಮ್ನಾಗ ಏನಾರ ಅರ್ನಿಂಗ್ಸ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಅದ್ರ ಬಗ್ಗೆನೂ ಕಂಟೆಂಟ್ ಮಾಡೀನಿ, ಅದ್ರ ಬಗ್ಗೆನೂ ವೀಡಿಯೋ ಮಾಡೀನಿ. ನೀವು ಫೇಸ್ಬುಕ್ನಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ರೆ ಅದ್ರ ಬಗ್ಗೆನೂ ಕಂಟೆಂಟ್ ವಿಡಿಯೋಗಳು ಅದಾವು, ಅದ್ರ ಬಗ್ಗೆನೂ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಅದಾವು, ಹೋಗಿ ನೋಡ್ಕೊರಿ. ಇದು ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಒಳಗೆ ಬಂದು ಎಲ್ಲ ಥರ ಅರ್ನಿಂಗ್ಸ್ನು ನಾನು ಆಲ್ರೆಡಿ ವೀಡಿಯೋ ಮಾಡಿ ಡಿಸ್ಕ್ರಿಪ್ಷನ್ದಾಗ ಎಲ್ಲ ಒಂದು ವೀಡಿಯೋ ಕೆಳಗೆ ಇಟ್ಕೋತ ಬಂದನು, ಯಾರು ನೋಡ್ಕೋತ ಬಂದನು. ಸೊ ಫ್ರೆಂಡ್ಸ್, ಪ್ರತಿಯೊಂದು ವೀಡಿಯೋಗಳು ಭಾಳ ಯೂಸ್ಫುಲ್ ಅದಾವು, ನೋಡ್ಕೊರಿ. ಸೊ ಫ್ರೆಂಡ್ಸ್, ಈಗ ನಾನು ಈ ಒಂದು ತಮ್ನೇಲ್ನಾಗ ಹೇಳಿದಂಗೆ ಈ ಒಂದು ವಿಡಿಯೋದಾಗ ಹೇಳುವಂಥ ಟಾಪಿಕ್ನಾಗ ಈಗ ವಿಷಯಕ್ಕೆ ಬರೋಣ. ಮೊದಲಿಗೆ ಈ ಒಂದು ಅಪ್ಲಿಕೇಶನ್ ಯಾವುದಪ್ಪ ಅಂದ್ರೆ ಸ್ಕೆಚ್ ಬುಕ್ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದು ಸ್ಪೆಷಾಲಿಟಿ ಎಲ್ಲ ನಿಮ್ಗೆ ಹೇಳೋದಾದ್ರೆ, ಈ ಒಂದು ಅಪ್ಲಿಕೇಶನ್ದಾಗ ನೀವು ನಿಮ್ಮ ಒಂದು ಫೇಸ್ನ ನೀವು ಆರಾಮಾಗಿ ಸ್ಮೂತ್ ಮಾಡ್ಕೋಬೋದು. ಈ ಒಂದು ಅಪ್ಲಿಕೇಶನ್ ಯಾರೆಲ್ಲ ಎಡಿಟ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಗೊತ್ತೈತಿ. ಈ ಒಂದು ಅಪ್ಲಿಕೇಶನ್ದಾಗ ನಿಮ್ಮದೇ ಆದಂಥ ಒಂದು ಓನ್ ಸ್ಕೆಚ್ನ ನೀವು ಇಲ್ಲಿ ರೆಡಿ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಭಾಳ ಬೆಂಕಿ ಐತಿ ಮತ್ತು ಈ ಒಂದು ಅಪ್ಲಿಕೇಶನಿಂದ ಹಲವಾರು ಥರ ನೀವು ಟೆಕ್ನಿಕ್, ಹಲವಾರು ಥರ ನೀವು ಟ್ರಿಕ್ಸ್ಗಳನ್ನ ಫಾಲೋ ಮಾಡ್ಬೋದು. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ದು ಪರ್ಪಸ್ ಬೇರೆ ಐತಿ ಮತ್ತು ಇದನ್ನು ಆಲ್ರೆಡಿ ಎಡಿಟರ್ಗಳು ಯೂಸ್ ಮಾಡುವಂಥ ರೀತಿನೇ ಬೇರೆ. ಹೆಚ್ಚಾನೆಚ್ಚ ಈ ಒಂದು ಅಪ್ಲಿಕೇಶನ ಫೇಸಿಗೆ ಮತ್ತು ಅವರ ಒಂದು ಹೇರಿಗೆ ಸ್ಟೈಲಿಶ್ ಆಗಿರುವಂಗೆ, ಸ್ಮೂತ್ ಆಗಿರುವಂಗೆ, ಅಟ್ರಾಕ್ಟ್ ಆಗುವಂಗೆ ಎಡಿಟಿಂಗ್ನ ಮಾಡ್ಕೋತಾರೋ ಈ ಒಂದು ಅಪ್ಲಿಕೇಶನ್ದಾಗ ಬಂದುಬಿಟ್ಟು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಅದೊಂದು ಅಷ್ಟೇ ಅಲ್ಲ, ಹಲವಾರು ಥರ ಯೂಸ್ಫುಲ್ ಐತೆ. ಇದನ್ನು ಹೇಳಕ್ಕೆ ಹೊಂಟದ್ದು ಇದೇ ಒಂದು ಅಪ್ಲಿಕೇಶನ್ದಾಗ ಟೈಟಲ್ಗಳನ್ನ ನಾವು ಸ್ಟಿಕ್ಕರ್ ಮುಖಾಂತರ ಕನ್ವರ್ಟ್ ಮಾಡೋದು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ನಾನು ಆ ಒಂದು ಟ್ರಿಕ್ನ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ನೀವು ಡೈರೆಕ್ಟಾಗಿ ಪ್ಲೇಸ್ಟೋರಿಗೆ ಹೋಗಿಬಿಟ್ಟು ನಾವು ಸರ್ಚ್ ಮಾಡಿ ತೆಗಿಬೋದು, ಅಥವಾ ಈ ಒಂದು ಅಪ್ಲಿಕೇಶನ್ ಡಿಸ್ಕ್ರಿಪ್ಷನ್ದಾಗ ಬೇಕಂದ್ರೆ ಡೈರೆಕ್ಟಾಗಿ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿಂದ ನೀವು ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ನೀವು ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋರಿ, ಇನ್ಸ್ಟಾಲ್ ಮಾಡಿರಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಓಪನ್ ಮಾಡಿರಿ. ಓಪನ್ ಮಾಡಿದ್ಮೇಲೆ ನೀವು ಫಸ್ಟಿಗೆ ನಿಮ್ಮ ಒಂದು ಇಮೇಜನ್ನ ಹಾಕೋಬೇಕು. ಯಾವ ಥರ ಇಮೇಜನ್ನ ಹಾಕೋದು ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ನಾ ಆಲ್ರೆಡಿ ಇಮೇಜನ್ನ ಹಾಕೊಂಡ್ನ, ನಿಮ್ಗೆ ಗೊತ್ತಾಗೋ ಸಲಾಗಿ ನಾ ಇಮೇಜನ್ನ ಯಾವ ಥರ ಹಾಕೊಂಡ್ ಅನ್ನೋದು ತೋರಿಸ್ತೀನಿ. ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಮ್ಯಾಲೆ ಮೂರು ಡಾಟ್ ಅದಾವಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಗ್ಯಾಲರಿ ಅಂತ ಕೊಟ್ಟಿರ್ತಾನೆ, ಗ್ಯಾಲರಿ ಮೇಲೆ ನೀವು ಕ್ಲಿಕ್ ಮಾಡಿರಿ. ಸೇವ್ ಟು ಕರೆಂಟ್ ಸ್ಕೆಚ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಅಥವಾ ಕೆಳಗೆ ಈ ಒಂದು ಇಮೇಜನ್ನ ನೀವು ಡಿಲೀಟ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಾನು ಬೇರೆ ಒಂದು ಇಮೇಜನ್ನ ಡೈರೆಕ್ಟಾಗಿ ತಗೋತಂದ್ರೆ ಡೈರೆಕ್ಟಾಗಿ ತಗೋಬೋದು. ನಾವು ಫಸ್ಟ್ ಟೈಮ್ ಓಪನ್ ಮಾಡೋದ್ರಿಂದ ನಾನು ಬೇರೆ ಒಂದು ಇಮೇಜನ್ನ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಗ್ಯಾಲರಿ ಓಪನ್ ಆಯ್ತು. ಫಸ್ಟ್ ಟೈಮ್ ನೀವು ಯೂಸ್ ಮಾಡೋದ್ರಪ್ಪ ಅಂದ್ರೆ ಒಂದನೇ ಆಪ್ಷನ್ನ ಕ್ಲಿಕ್ ಮಾಡಿರಿ. ಒಂದನೇ ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು. ಸ್ಟಾರ್ಟಿಂಗ್ ನೀವು ಇಮೇಜನ್ನ ನೀವು ಸೆಲೆಕ್ಟ್ ಮಾಡ್ತಿರಲ್ಲ, ಗ್ಯಾಲರಿಯಾಗ ಹೋಗ್ಬಿಟ್ಟು ಆ ಒಂದು ಇಮೇಜ್ ಇಲ್ಲಿ ಬರ್ತೈತಿ. ನೀವು ಯಾವ ಒಂದು ಸ್ಟಿಕ್ಕರ್ ಮಾಡಕತ್ತೀರ ಅನ್ಕೊಂಡ್ರಿ, ಯಾವ ಒಂದು ಟೈಟಲ್ನ, ಆ ಒಂದು ಟೈಟ್ಲ ಇಲ್ಲಿ ಬಂದ ಇಲ್ಲಿ ಶೋ ಅಪ್ ಆಕೈತಿ. ಸೊ ಫ್ರೆಂಡ್ಸ್, ನಾವು ಮಾಡೋಕ್ಕಾಗಿದ್ದಂಥ ಮೊದಲನೇ ಕೆಲಸ ಏನಪ್ಪ ಅಂದ್ರೆ ಗಮನ ಇಟ್ಟು ನೋಡಿರಿ, ವಿಡಿಯೋ ಭಾಳ ಯೂಸ್ಫುಲ್ ಐತಿ ಮತ್ತು ಪೇಷನ್ಸಿಂದ ನೋಡಿರಿ. ಮತ್ತು ಇಲ್ಲಿ ಮ್ಯಾಲೆ ನೋಡ್ಬೋದು ನೀವು, ಇಲ್ಲಿ ಮೂರನೇ ಒಂದು ಆಪ್ಷನ್, ಇಲ್ಲಿ ಸೈಡ ನಾಲ್ಕನೇ ಒಂದು ಆಪ್ಷನ್ ಕೊಟ್ಟಾನ. ಯಾವ ಒಂದು ಆಪ್ಷನ್ ಕೊಟ್ಟಾನಪ್ಪ ಅಂದ್ರೆ ಇಲ್ಲಿ ಮ್ಯಾಲೆ ನಟ್ ನಡು ಒಂದು ಆಪ್ಷನ್ ಐತೆ, ಪೆನ್ಸಿಲ್ ಸಿಂಬಲ್ ಸೈಡ ಇಲ್ಲಿ ಚೌಕ್ ಬಾಕ್ಸ್ ಹಂಗೆ ಒಂದು ಐಕಾನ್ ಕೊಟ್ಟಿರ್ತಾನು. ಆ ಒಂದು ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಸೆಲೆಕ್ಷನ್ ಅಂತೇಳಿ ಒಂದೇ ಒಂದು ಆಪ್ಷನ್ ಬರ್ತೈತೆ, ಒಂದೇ ಆಪ್ಷನ್ ಸೆಲೆಕ್ಷನ್ ಅಂತೇಳಿ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೊದಲನೇ ಒಂದು ಆಪ್ಷನ್ ಬರ್ತೈತೆ, ನೋಡ್ಬೋದು ನೀವು ಇಲ್ಲಿ ಮ್ಯಾಜಿಕ್ ಅಂತೇಳಿ. ಆ ಒಂದು ಇಲ್ಲಿ ಗೆರೆ ಗೆರೆ ಕೊಟ್ಟಿರ್ತಾನೆ, ಡಾಟ್ ಡಾಟ್ ಡ್ರ್ಯಾಗ್ ಮಾಡಿದಂಥ ಒಂದಿಷ್ಟು ಸಿಂಬಲ್ ಕೊಟ್ಟಿರ್ತಾನು. ಆ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅದ್ರ ಕೆಳಗೆ ನೀವು ಮೂರನೇ ಒಂದು ಆಪ್ಷನ್ ಅಂದ್ರೆ ಮೂರನೇ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಿರಿ. ಸೊ ಫ್ರೆಂಡ್ಸ್, ಮೂರನೇ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಿದ ಮೇಲೆ ನೀವು ಏನು ಮಾಡ್ಕೊಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಇಮೇಜ್ನ ನೀವು ಇಲ್ಲಿ ಝೂಮ್ ಮಾಡ್ಬೇಕು. ಝೂಮ್ ಮಾಡ್ಕೇಶಿಂದ ನೀವು ಡೈರೆಕ್ಟಾಗಿ ಒಂದು ಟಿಕ್ ಕೊಡ್ಬೇಕು. ಒಂದು ಟಿಕ್ ಕೊಟ್ರಪ್ಪ ಅಂದ್ರೆ ಸೊ ಫ್ರೆಂಡ್ಸ್, ಅರ್ಧ ಕೆಲಸ ಮುಗೀತು ನಿಮ್ಮದು. ಸೊ ಫ್ರೆಂಡ್ಸ್, ಅರ್ಧ ಸ್ಟೆಪ್ನ ನೀವು ಕವರ್ ಮಾಡಿದ್ರಿ. ಈ ಒಂದು ಸ್ಟೆಪ್ನ್ಯಾಗ ನಾನು ಗಮನ ಇಟ್ಟು ಹೇಳ್ತೀನಿ, ಆರಾಮಾಗಿ ಕೇಳ್ರಿ, ಪೇಷನ್ಸಿಂದ ಕೇಳ್ರಿ. ಸೊ ಫ್ರೆಂಡ್ಸ್, ಇಲ್ಲಿ ಮ್ಯಾಲ ಪೆನ್ಸಿಲ್ ಸಿಂಬಲ್ ಕೊಟ್ಟಾನಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಲೆಗಾಸಿ ಐತೆ ಒಂದು ಬ್ರಷಿಂದು ಒಂದು ಕ್ಯಾಟಗರಿ ಬರ್ತೈತಿ, ಬ್ರಷಿಂದ ಒಂದು ಫೋಲ್ಡ್ರ್ ಬರ್ತೈತಿ ಸಪ್ರೇಟ ಲೆಗಾಸಿ ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದ್ರೊಳಗೆ ಒಂದು ದೊಡ್ಡ ಮಟ್ಟದ ಒಂದು ಬ್ರಷ್ ಬರ್ತೈತಿ. ಇಲ್ಲಿ ನೋಡ್ಬೋದು, ಸೈಜ್ನ್ಯಾಗ ಸ್ವಲ್ಪ ಬೋಲ್ಡ್ ಆಗೈತಿ ಈ ಒಂದು ಬ್ರಷ್. ಈ ಒಂದು ಬ್ರಷ್ ನೀವು ಸೆಲೆಕ್ಟ್ ಮಾಡ್ಕೊಂಡ ಇಲ್ಲಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. 20ರ ಮ್ಯಾಗ ಇಡ್ರಿ. 20ರ ಮ್ಯಾಗ ಇಟ್ಕೊಂಡ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಪೆನ್ಸಿಲ್ ಸಿಂಬಲ್ ಕೊಟ್ಟಾನ, ಒಂದು ಬ್ಲೂ ಐಕಾನ್ದಾಗ ಒಂದು ಪೆನ್ಸಿಲ್ ಸಿಂಬಲ್ ಕೊಟ್ಟಾನು. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಡೈರೆಕ್ಟಾಗಿ ನೀವು ಹಿಂಗೆ ಡ್ರ್ಯಾಗ್ ಮಾಡಿರಿ, ಹಿಂಗೆ ಡ್ರ್ಯಾಗ್. ಸೊ ಫ್ರೆಂಡ್ಸ್, ನೀವು ಈ ಥರ ಡ್ರ್ಯಾಗ್ ಮಾಡಿದ ಮೇಲೆ ಕೆಲವೊಂದಿಷ್ಟು ಬ್ಲ್ಯಾಕ್ ಅಂದ್ರೆ ಯಾವ ಒಂದು ಟೈಟಲ್ ಇರ್ತೈತಿ, ಯಾವ ಒಂದು ಟೈಟಲ್ ಒಳಗೆ ಇನ್ನೂ ಒಂದಿಷ್ಟು ಸ್ಟಿಕ್ಕರ್ ಆಗೋದು ಇನ್ನೂ ಬಾಕಿ ಇರ್ತೈತಿ. ಅದನ್ನು ಯಾವ ಥರ ರಿಮೂವ್ ಮಾಡೋದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಎಲ್ಲೆಲ್ಲೆಲ್ಲ ಇನ್ನೂ ಉಳಿದಿರತ್ತಲ್ಲ ಸ್ಟಿಕ್ಕರ್ ಆಗೋದು, ಎಲ್ಲೆಲ್ಲೆಲ್ಲ ಇನ್ನೂ ಸ್ಟಿಕ್ಕರ್ ಆಗಿಲ್ಲಪ್ಪ ಅಂದ್ರೆ ಅಲ್ಲೆಲ್ಲ ಏನು ಮಾಡ್ಕಪ್ಪ ಅಂದ್ರೆ ನೀವು ಮತ್ತೆ ತಿರ್ಗಾ ಅದ ಒಂದು ಆಪ್ಷನ್ ಕ್ಲಿಕ್ ಮಾಡ್ಬೇಕು. ಎಲ್ಲಿ ಕ್ಲಿಕ್ ಮಾಡ್ಬೇಕಪ್ಪ ಅಂದ್ರೆ ಆ ಒಂದು ಫೋಲ್ಡ್ರ್ ಏನದಾವಲ್ಲ ಚೌಕ್ ಹಂಗೆ ಬಾಕ್ಸ್ಗಳು, ಆಗಲೇ ಹೇಳಿದಂಗೆ ಪೆನ್ಸಿಲ್ ಸಿಂಬಲ್ ಸೈಡ್ ಯಾವ ಒಂದು ಆಪ್ಷನ್ ಐತ್ಲೆ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಮತ್ತು ಇಲ್ಲಿ ಸೆಲೆಕ್ಷನ್ ಒಂದು ಆಪ್ಷನ್ ಐತ್ಲೆ, ತಿರ್ಗಾ ಅಲ್ಲೇ ಕ್ಲಿಕ್ ಮಾಡ್ಬೇಕು. ತಿರ್ಗಾ ಒಂದನೇ ಆಪ್ಷನ್ ಕ್ಲಿಕ್ ಮಾಡಿರಿ, ತಿರ್ಗಾ ಅಲ್ಲೇ ಒಳ್ಳೆ ಮೂರನೇ ಒಂದು ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಅಲ್ಲೇ ನೀವು ಕ್ಲಿಕ್ ಮಾಡ್ಬೇಕು. ಮತ್ತು ಇಲ್ಲಿ ನೀವು ನೋಡ್ಬೋದು, ನೀವು ಎಲ್ಲೆಲ್ಲೆಲ್ಲ ನೀವು ಒಂದು ಸ್ಟಿಕ್ಕರ್ ಏನೋ ಆಗಿಲ್ಲ, ಪಕ್ಕ ಆಗಿಲ್ಲ, ಅಲ್ಲೆಲ್ಲ ನೀವು ಡಾಟ್ಗಳನ್ನ ಅಲ್ಲೆಲ್ಲ ಟಿಕ್ ಮಾಡಬೇಕು. ಟಿಕ್ ಮಾಡ್ಕೊಂಡು ಕೇಸಿಂದ ತಿರ್ಗಾ ನೀವು ಪೆನ್ಸಿಲ್ ಸಿಂಬಲ್ನ ಕ್ಲಿಕ್ ಮಾಡಿ ಮತ್ತು ನೀವು ಎಲ್ಲನೂ ಅದೇ ಥರ ಪ್ರೊಸೀಜರ್ನ ಕಂಪ್ಲೀಟ್ ಮಾಡ್ಬೇಕು. ಇಲ್ಲಿ ನೀವು ನೋಡ್ಬೋದು, ಈಗ ಹೋತೀಗ ಇನ್ನೇನಿಲ್ಲ, ಎಲ್ಲನೂ ಆಲ್ಮೋಸ್ಟ್ ಆಲ್ 100% ಎಲ್ಲ ಸ್ಟಿಕ್ಕರ್ ಆಗೈತೆ ತಿಳ್ಕೊತನು. ಸೊ ಫ್ರೆಂಡ್ಸ್, ಈ ಥರ ನೀವು ಆ ಒಂದು ಸ್ಟಿಕ್ಕರ್ನ ತೆಗೆದ್ಬಿಟ್ಟು ಎಲ್ಲನೂ ನೀವು ಎರೇಸ್ ಮಾಡ್ಬೇಕು. ಇಲ್ಲಿ ನೀವು ನೋಡ್ಬೋದು, ತಿರ್ಗಾ ನಾನು ಅದೇ ಥರ ಎಲ್ಲನೂ ಕಂಪ್ಲೀಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೀವು ಆಗಲೇ ನಾ ಹೆಂಗೆ ಹೆಂಗೆಲ್ಲ ಡ್ರ್ಯಾಗ್ ಮಾಡಿಲ್ಲ ಹಾಗೆಲ್ಲ ನೀವು ಮತ್ತೆ ಮತ್ತೆ ಎಲ್ಲ ಸೈಡೆಲ್ಲ ಇಡೋದಿದೆಲ್ಲ ಡ್ರ್ಯಾಗ್ ಮಾಡಿ ಎರೇಸ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಡ್ರ್ಯಾಗ್ ಎಲ್ಲ ಮಾಡಿ ಎರೇಸ್ ಮಾಡಿದ ಮೇಲೆ ಇದು ಒಂದು ಸ್ಟಿಕ್ಕರ್ ಆಗಿ ಕನ್ವರ್ಟ್ ಆಕತಿ. ಸ್ಟಿಕ್ಕರ್ ಆಗಿ ಕನ್ವರ್ಟ್ ಆದ್ಮೇಲೆ ಡೈರೆಕ್ಟಾಗಿ ನೀವು ಇದನ್ನು ಎಲ್ಲಿ ಬೇಕಾದಲ್ಲಿ ಆ್ಯಡ್ ಮಾಡ್ಬೋದು. ಯಾವುದಾದ್ರು ಒಂದು ಲೇಯರ್ ಮೇಲೆ, ಯಾವುದಾದ್ರು ಒಂದು ಫೋಟೋ ಮೇಲೆ ಡೈರೆಕ್ಟಾಗಿ ಎಡಿಟಿಂಗ್ ಮಾಡೋದ್ನ್ಯಾಗ ಇದನ್ನು ಆ್ಯಡ್ ಮಾಡಿದ್ರೆ ಬರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನೀವು ಯಾವುದೋ ಒಂದು ಟೈಟಲ್ ಆಗಿರ್ಬೋದು, ಯಾವುದೋ ಒಂದು ಸ್ಟಿಕ್ಕರ್ ಆಗಿರ್ಬೋದು, ಅದನ್ನ ನೀವು ಆರಾಮಾಗಿ ರಿಮೂವ್ ಮಾಡ್ಬೋದು ಈ ಒಂದು ಅಪ್ಲಿಕೇಶನ್ದಾಗ. ನನ್ನ ಪ್ರಕಾರ ಮೊಬೈಲ್ ಯೂಸ್ ಮಾಡೋರಿಗೆ, ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡೋರಿಗೆ ಅವರಿಗೆಲ್ಲ ಇದು ಬೆಸ್ಟ್ ಅಪ್ಲಿಕೇಶನ್. ಕಂಪ್ಯೂಟರ್ದು ಇದ್ರಪ್ಪ ಅಂದ್ರೆ ನಿಮ್ಗೆ ಅಲ್ಲಿ ಡೈರೆಕ್ಟಾಗಿ ಆಪ್ಷನ್ ಇರ್ತೈತಿ. ಆ ಒಂದು ಆಪ್ಷನ್ ಮುಖಾಂತರ ನೀವು ಟೈಟಲ್ನ ಎರೇಸ್ ಮಾಡ್ಬೋದು, PNG ರೂಪದಾಗ ನೀವು ಸೇವ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ನಿಮ್ಗೆ ಹೆಂಗೆ ಅನ್ಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಎಡಿಟಿಂಗ್ ಒಳಗೆ best technical tips and tricks ಏನೋ ಬೇಕಂದ್ರೂ ನಮ್ಮ ಒಂದು ಚಾನಲ್ದಾಗ ಯಾವುದೋ ಒಂದು ವಿಡಿಯೋಗೆ ಬಂದುಬಿಟ್ಟು ನೀವು ಕಮೆಂಟ್ ಮಾಡ್ಬೋದು. ಇದೇ ಒಂದು ವಿಡಿಯೋಗೂ ಕಮೆಂಟ್ ಮಾಡ್ಬೋದು, ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮತ್ತೆ ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.